ನೆಚ್ಚಿನ ಗುರುಗಳು, ಧರ್ಮಗುರುಗಳು, ವಿದ್ಯಾವಂತರು, ಬಹಳ ವಿದ್ಯೆಯನ್ನ ಬೋಧನೆ ಮಾಡಿದಂಥವರು, ಅಧಿಕಾರದಲ್ಲಿದ್ದು ಸೇವೆ ಮಾಡಿದಂಥ ಗುರುಗಳಿಗೆ ಪಾದಗಳಿಗೆ ನಮಸ್ಕರಿಸ್ತಾ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ರಾಜ್ಯ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಇಷ್ಟು ಬ್ಯುಸಿ ಶೆಡ್ಯೂಲ್ ಇದ್ಕೊಂಡು ಒಂದು ಚಿಕ್ಕ ಕಚೇರಿಗೆ ಇವತ್ತು ಅವ್ರು ಬಂದಿದ್ದಾರೆ ಅಂದ್ರೆ ನಮ್ಮ ಮೇಲೆ ಅವ್ರ ಅವ್ರಿಗಿರೋ ಪ್ರೀತಿಗೆ ನನ್ನ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ನಾನು ಕೋಲಾರ ಬಿಟ್ಟು ಬೆಂಗಳೂರಿಗೆ ಬಂದು ಫಸ್ಟ್ ಕೇಂದ್ರ ಸಚಿವರಾದಾಗ ದೊಮ್ಮಲೂರಲ್ಲಿ ನಾನು ಆಫೀಸ್ ಮಾಡಿದಾಗ ಸಾಹೇಬರ ಅಮೃತ ಹಸ್ತದಿಂದ ನನಗೆ ಅದನ್ನ ಕಾರ್ಯನ ನಿರ್ವಹಿಸ್ಕೊಟ್ಟು ಆಶೀರ್ವಾದ ಮಾಡಿದ್ರು. ರಾಮಮೂರ್ತಿ ನಗರದಲ್ಲಿ ಒಂದು ದೊಡ್ಡ ಕಚೇರಿ ಮಾಡಿದಾಗ ಸಾಹೇಬರು ಮತ್ತು ಶ್ರೀಮತಿಯವರು ಇಬ್ಬರು ಬಂದು ನನಗೆ ಆಶೀರ್ವಾದ ಮಾಡಿದ್ರು. ಈಗ ಅವರ ಒಂದು ಆಶೀರ್ವಾದ, ಗುರುಗಳ ಆಶೀರ್ವಾದ, ಇಲ್ಲೆಲ್ಲ ಜನಪ್ರತಿನಿಧಿಗಳ ಆಶೀರ್ವಾದದಿಂದ ಇವತ್ತು ವಿಜಯನಗರದಲ್ಲಿ ಒಂದು ಐಶ್ವರ್ಯ ಗೋಲ್ಡ್ ಕಂಪನಿ, ತಮಗೆ ಗೊತ್ತಿರತ್ತೆ, ಐಶ್ವರ್ಯ ಗೋಲ್ಡ್ ಕಂಪನಿಯ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾನು ತಮ್ಮನ್ನು ಮತ್ತು ಮುಖ್ಯ ಅತಿಥಿಗಳನ್ನು ಆಹ್ವಾನಿಸಿದ್ದೇನೆ. ಅದಕ್ಕೆ ಅವರು ದೊಡ್ಡ ಮನಸ್ಸು ಮಾಡಿ ನನಗೂ ಮತ್ತು ನನ್ನ ಕುಟುಂಬದವರಿಗೂ ಮತ್ತು ನನ್ನ ಈ ಒಂದು ಸಂಸ್ಥೆಗೆ ಆಶೀರ್ವಾದ ಮಾಡಲು ಬಂದಿದ್ದಾರೆ. ಈಗ ನಮ್ಮ ಕಡೆಯಿಂದ, ನಮ್ಮ ಐಶ್ವರ್ಯ ಗೋಲ್ಡ್ ಕಂಪನಿ ವತಿಯಿಂದ ನನ್ನ ಗುರುಗಳಿಗೆ ಮಾಲಾರ್ಪಣೆ.
ಮುನಿಯಪ್ಪ ಅಣ್ಣವರೇ, ಹಾಗೆ ನಮ್ಮ ಸ್ವಾಮೀಜಿಗಳಿಗೆ ನಾನು ನಮಸ್ಕಾರಗಳನ್ನ ಮಾಡ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದ ಆ, ವ್ಯವಸ್ಥಾಪಕರು, ನಿರ್ದೇಶಕರಾಗಿರ್ತಕ್ಕಂಥ ನಾರಾಯಣ್ ಗೌಡ್ರು ಏನು ಆ, ಒಂದು ಜನರಿಗೆ ಸಹಾಯ ಮಾಡೋ ಒಂದು ಉದ್ದೇಶದಿಂದ ಈ ಒಂದು ಕಚೇರಿಯನ್ನ ನಮ್ಮ ಕ್ಷೇತ್ರದಲ್ಲಿ ತೆರೆದಿದ್ದಾರೆ. ಅವರಿಗೆ ಶುಭವನ್ನ ಕೋರ್ತಾ, ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡ್ಲಿ, ಒಳ್ಳೆಯ ರೀತಿಯಲ್ಲಿ ಜನರಿಗೆ ಸಹಾಯ ಆಗುವಂತ ಒಂದು ಕೆಲಸಕ್ಕೆ ಕರೆ ಕೈ ಹಾಕಿದ್ದಾರೆ. ಅವ್ರಿಗೆ ನಮ್ಮ ಸಹಕಾರ ಖಂಡಿತವಾಗ್ಲೂ ಈ ಸಂದರ್ಭದಲ್ಲಿ ಇರುತ್ತೆ ಅಂತ ಹೇಳ್ತಾ, ನಮ್ಮನ್ನೆಲ್ಲ ಉದ್ದೇಶಿಸಿ ಬಿಡುವಿನ ಸಮಯದಲ್ಲಿ ಬಂದಂತ ನಮ್ಮ ಸಚಿವರಾದಂತ ಮುನಿಯಪ್ಪನವರು ತಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಗೋಲ್ಡ್ ಕಂಪನಿಯ ಮಾಲೀಕರಾದಂಥ ನಾರಾಯಣಗೌಡ್ರೆ, ಅವರ ಧರ್ಮಪತ್ನಿಯವರೇ ಮತ್ತು ಮಕ್ಕಳೇ, ಸ್ವಾಮೀಜಿಯವರು ಸರ್ಕಾರಿ ಅಧಿಕಾರದಲ್ಲಿದ್ದು ಸರ್ವಸ್ವವನ್ನು ತ್ಯಾಗ ಮಾಡಿ ಸಮಾಜ ಸೇವೆಗೆ ನಡುವು ಕಟ್ಟಿ ನಿಂತಿದ್ದಾರೆ. ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ, ಮುಂದೆ ಉಜ್ವಲ ಭವಿಷ್ಯ ಇರುವಂಥ ಪ್ರಿಯ ಕೃಷ್ಣವರೇ ಮತ್ತು ನಾರಾಯಣಗೌಡರ ಹಿತೈಷಿಗಳೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ಹತ್ತು ಹನ್ನೊಂದು ಅಂಗಡಿ ಮಾಡಿದ್ದೀನಿ ಅಂತ ಹೇಳ್ತಾರೆ ನಾರಾಯಣಗೌಡರು. ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಶುರು ಮಾಡಿದರು, ಸುಮಾರು ಇಪ್ಪತ್ತು ವರ್ಷ ಹತ್ರ ಹತ್ರ. ನಮ್ಮೂರಿನವರು, ನಮಗೆ ತುಂಬ ಬೇಕಾದವರು. ನನ್ನ ಚುನಾವಣೆಗಳೆಂದರೆ ಒಂದು ತಿಂಗಳ ಕೆಲಸ ಬಿಟ್ಟು ಅಲ್ಲೇ ಕೆಲಸ ಮಾಡ್ಕೊಂಡಿರ್ತಿದ್ರು. ಒಬ್ಬ ಸೋದರನ ಸಮಾನ. ಅವರು ಹೆಚ್ಚಾಗಿ ಬೆಳೀಲಿ. ಈಗ ಹತ್ತು ಹನ್ನೊಂದು ಅಂದರೆ ನೂರು ಅಂಗಡಿ ಮಾಡಲಿ, ಇಡೀ ದಕ್ಷಿಣ ಭಾರತದಲ್ಲಿ ಅಲ್ಲ, ಉತ್ತರ ಭಾರತದಲ್ಲಿ ಕೂಡ ಈ ಐಶ್ವರ್ಯ ಗೋಲ್ಡ್ ಕಂಪನಿಯನ್ನು ಮಾಡಿ ಅವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಅಭಿವೃದ್ಧಿ ಆಗಲಿ, ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸ್ಕೊಳ್ಳಿ. ಜೊತೆಗೆ ಸಮಾಜ ಸೇವೆಯನ್ನು ಮಾಡ್ತಾರೆ. ಕೇವಲ ವ್ಯಾಪಾರನೇ ಅಲ್ಲ, ಸಮಾಜ ಸೇವೆಯನ್ನು ಮಾಡ್ತಾರೆ. ಮದುವೆ ಮಾಡುವಂಥದ್ದು, ಬಡವ್ರಿಗೆ ಸಹಾಯ ಮಾಡೋದು, ಎಲ್ಲ ಕೆಲಸಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ. ಅದಕ್ಕೆ ದೇವರು ಅವ್ರನ್ನ ಉನ್ನತ ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ, ಮತ್ತಿನ್ನಷ್ಟು ಸಮಾಜ ಸೇವೆಯನ್ನು ಜೊತೆಗೆ ಮಾಡಲಿ ಅಂತೇಳಿ ಹಾರೈಸ್ತೇನೆ. ನಮಸ್ಕಾರ.
ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮತಃ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಂಡು ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸಿ, ಈ ದಿನ ನಮ್ಮ ಶ್ರೀಮಠದ ಭಕ್ತರು ವಿಶೇಷವಾಗಿ ಹಳ್ಳಿಗಾಡಿನಿಂದ ಬಂದು ಒಂದು ಹೊಸ ಉದ್ಯಮದಲ್ಲಿ ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಈಗಾಗಲೇ ಸಾಕಷ್ಟು ಅನುಭವಗಳನ್ನ ಪಡ್ಕೊಂಡು ಇವತ್ತು ಐಶ್ವರ್ಯ ಗೋಲ್ಡ್ ಕಂಪನಿಯನ್ನ ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾರಂಭೋತ್ಸವ ಮಾಡ್ತಾ ಇರುವಂತಹ ಒಂದು ಈ ಶುಭ ಸಂದರ್ಭದಲ್ಲಿ ಈ ಕಾರ್ಯಕ್ರಮನ ಬಹಳ ಪ್ರೀತಿಯಿಂದ ಉದ್ಘಾಟನೆ ಮಾಡಿಕೊಟ್ಟಂತ ಸನ್ಮಾನ್ಯ ಸಚಿವರಾದಂಥ ಮುನಿಯಪ್ಪನವರು, ಹಿರಿಯರು, ಹಿರಿಯ ರಾಜಕೀಯ ಮುತ್ಸದಿಗಳು ಕೂಡ, ಅವರು ಬಹಳಷ್ಟು ಅನುಭವಿಗಳು. ಈ ರಾಜ್ಯದಲ್ಲಿ ಒಬ್ಬ ಹಿರಿಯ ಮುತ್ಸದಿ ರಾಜಕಾರಣಿಯಾಗಿ ಅವರು ಬಹಳ ಪ್ರೀತಿಯಿಂದ ನಾರಾಯಣಗೌಡರನ್ನ ಹರಸಿದ್ರು. ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನು ಕೂಡ ಹೇಳಿದ್ರು. ಸಮಾಜಕ್ಕೆ ಇನ್ನಷ್ಟು ಸೇವೆ ಸಲ್ಲಿಸಿ ಅಂತ ಕೂಡ ಹೇಳಿದ್ರು. ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಭವಿಷ್ಯದಲ್ಲಿ ಬಹಳಷ್ಟು ಉಜ್ವಲ ಭವಿಷ್ಯ ಇದೆ ಅಂತೇಳಿ ನಮ್ಮ ಈ ಕ್ಷೇತ್ರದ ಅತ್ಯಂತ ಕ್ರಿಯಾಶೀಲ ಯುವ ಮುಖಂಡ, ತಂದೆಯ ಹಾಗೆಯೇ ಮಾನವೀಯತೆ, ಸಮಾಜ ಸೇವಾದ ಭಾವನೆಯನ್ನು ಇಟ್ಟುಕೊಂಡು ಜನರ ನಡುವೆ ಹಿರಿಯರು ಕಿರಿಯರಿಗೆ ಸಮಾನವಾದಂಥ ಪ್ರೀತಿ ತೋರಿಸ್ತಾ ಇರುವಂತಹ ನಮ್ಮ ಶಾಸಕರಾದ ಪ್ರಿಯಕೃಷ್ಣ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಪ್ರೀತಿಯಿಂದ ಉದ್ಘಾಟನೆ ಮಾಡಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ನಾರಾಯಣಗೌಡರು ಅವರು ಬಹಳ ಕಷ್ಟಪಟ್ಟು ಜೀವನದಲ್ಲಿ ಬಹಳ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಅವರ ಜೀವನದ ಹಿನ್ನೆಲೆ ನೋಡಿದ್ರೆ, ಯಾಕೆಂದ್ರೆ ಗ್ರಾಮಾಂತರ ಪ್ರದೇಶದಿಂದ ಯಾವುದೇ ಒಬ್ಬ ವ್ಯಕ್ತಿ ಒಂದು ಉದ್ಯಮಕ್ಕೆ, ಎಂಟರ್ಪ್ರಿನರ್ಶಿಪ್ಗೆ ಅಥವಾ ಒಂದು ಹೊಸ ಕಂಪನಿನ ಪ್ರಾರಂಭ ಮಾಡಬೇಕು ಅಂದ್ರೆ ಬಹಳಷ್ಟು ಅಡೆತಡೆಗಳಿರ್ತವೆ. ಮೊದಲು ಮಾನಸಿಕವಾಗಿ ಅಡೆತಡೆ ಇರ್ತವೆ, ಮೆಂಟಲ್ ಅಬ್ಸ್ಟ್ರಕ್ಷನ್ಸ್ ಇರುತ್ತೆ. ಅದನ್ನ ಆ ಬಿಯಾಂಡ್ that obstruction ಒಂದು ಸ್ಟ್ರಾಂಗ್ ಹೆಜ್ಜೆನ ಇಟ್ಟು ಈಗಾಗಲೇ ದಕ್ಷಿಣ ಭಾರತದಲ್ಲಿ ಅನೇಕ ಕಡೆ ಈ ಒಂದು ಐಶ್ವರ್ಯ ಗೋಲ್ಡ್ ಕಂಪನಿಯ ಕಂಪನಿಗಳನ್ನ ಅಲ್ಲಲ್ಲೇ ಘಟಕಗಳನ್ನ ಸ್ಥಾಪನೆ ಮಾಡಿ ನಮ್ಮ ವಿಜಯನಗರ ಕ್ಷೇತ್ರದಲ್ಲೂ ಕೂಡ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇವತ್ತು ಈ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಮ್ಮ ನಾರಾಯಣಗೌಡರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಕೂಡ ಪ್ರೀತಿಯಿಂದ ಕರೆದಿದ್ದಾರೆ. ಮಾಧ್ಯಮದವರು ಬಂದಿದ್ದಾರೆ, ತಾವೆಲ್ಲರೂ ಕೂಡ ಅವರ ಪ್ರೀತಿಗೆ ಪಾತ್ರರಾಗಿ ಬಂದಿದ್ದೀರಿ, ಆಹ್ವಾನಿತರು ಬಂದಿದ್ದಾರೆ. ಮತ್ತೆ ನಮ್ಮ ಸುರೇಶ್ ಅವರು, ಸುರೇಶ್ ಬಾಬು ಅವರು, ಅವರ ಕುಟುಂಬದ ಎಲ್ಲರೂ ಕೂಡ ಇಲ್ಲಿದ್ದಾರೆ. ವಿಶೇಷವಾಗಿ ನಮ್ಮ ಭಾರತೀಯರಿಗೆ ಗೋಲ್ಡ್ ಅಂದ್ರೆ ಬಹಳ ಇಷ್ಟ ಅಲ್ವಾ? ಯಾಕೆಂದ್ರೆ ನಾನು I did my P H D in economics. ಸಾಮಾನ್ಯವಾಗಿ ಗೋಲ್ಡ್ ಎಕಾನಮಿ ಅಂತ ಬಂದಾಗ ಇಂಡಿಯನ್ಸ್ ಒಂದು ಎಂಟರಿಂದ ಹತ್ತು ಪರ್ಸೆಂಟ್ ಜನರ ಮನೆಯಲ್ಲಿ ಮಾತ್ರ ಗೋಲ್ಡ್ ಇರುತ್ತೆ ಅಲ್ವಾ? ಈಗ ಸ್ವಲ್ಪ ಹೆಚ್ಚಾಗ್ತಾ ಇದೆ. Not because of willingness ಅಥವಾ ಒಂದು ಡಿಸೈರ್ ಅನ್ನೋದಕ್ಕಿಂತಲೂ it will become an investment, ಒಂದು ಹೂಡಿಕೆಯಾಗೂ ಕೂಡ ಆಪತ್ಕಾಲದಲ್ಲಿ ಕಾಪಾಡಬಲ್ಲದು. ಹಣ ಇರೋದಿಲ್ಲ, ಚಲಿಸ್ತಾ ಇರುತ್ತೆ. ಆದ್ರೆ ಗೋಲ್ಡು ಒಂದು ಚರವಸ್ತುವಾಗಿಯೂ ಕೂಡ ಒಂದು ಸ್ಥಿರ ವಸ್ತುವಾಗಿಯೂ ಕೂಡ, ಯಾಕೆ ನಾವು ಚರಾಚರ ಅಂತ ಹೇಳ್ತೀವಿ, ಮೂವಬಲ್ ಅಂಡ್ ಇಮೂವಬಲ್ ಅಂತ. So gold having a two faces, one is movable and also immovable ಅಂತ. ಸೊ ಭಾರತೀಯ ಆರ್ಥಿಕ ವ್ಯವಸ್ಥೆಯಲ್ಲಿ ಚಿನ್ನದ ಉದ್ಯಮ ಬಹಳ ಒಂದು ಪೊಟೆನ್ಶಿಯಾಲಿಟಿನ ಇಟ್ಕೊಂಡಿರುವಂತ ಒಂದು ಉದ್ಯಮ. ಆದ್ರೆ ಗೌಡ್ರು ಹೇಳ್ತಾ ಇದ್ರು, ಒಬ್ಬ ಶ್ರೀಸಾಮಾನ್ಯ ರೈತ ಕುಟುಂಬದ ಮಗನಾಗಿ, ಹಳ್ಳಿಗಾಡಿನವನಾಗಿ, ಅದರಲ್ಲೂ ಒಂದು ಒಕ್ಕಲಿಗ ಸಮುದಾಯದಲ್ಲಿ ಬಂದು ಇಂತಹ ಉದ್ಯಮಕ್ಕೆ ಕೈ ಹಾಕೋದು ಬಹಳ ಕಷ್ಟದ ವಿಷಯ. ಈ ಹಳ್ಳಿಯ ಜನರು ಸಿಟಿಗೆ ಬರ್ಲಿಕ್ಕೆ ಬಹಳ ಕಷ್ಟಪಡ್ತಾರೆ, ಏನಪ್ಪಾ ಎತ್ತ ಅಂತ, ಕೂಲಿಗೆ ನಾಲಿಗೆ ಅಂತ ಬರ್ತಾರೆ. ಆದ್ರೆ ಇವತ್ತು ಒಂದು ಉದ್ಯಮವನ್ನ ಸ್ಥಾಪನೆ ಮಾಡ್ಕೊಂಡು ಧೈರ್ಯವಾಗಿ ನಾನು ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಆಕ್ಟಿವಿಟೀಸ್ ಅಲ್ಲಿ ಸ್ಟ್ರಾಂಗ್ ಆಗಿ ಒಂದು ಫುಟ್ ಪ್ರಿಂಟ್ ಅನ್ನ ಇಡ್ತೀನಿ, ಜನರಿಗೆ ಹೆಲ್ಪ್ ಮಾಡ್ತೀನಿ ಅನ್ನೋ ಒಂದು ಭಾವನೆಯನ್ನು ಅವ್ರು ಇಟ್ಕೊಂಡಿದ್ದಾರೆ. ನಾವೆಲ್ಲ ಅನ್ಕೊಂತೀವಿ ಚಿನ್ನದ ವ್ಯಾಪಾರಿಗಳು ಕೆಲವರಿಗೆ ಮಾತ್ರ ಸೀಮಿತ ಆಗಿದೆ ಒಂದು ಸಮುದಾಯಕ್ಕೆ. ಅದು ನಾರ್ತ್ ಇಂಡಿಯಾದಲ್ಲಿ, ನಾರ್ತನ್ ಇಂಡಿಯಾದಲ್ಲಿ ಕೆಲವರು ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಅಥವಾ ಆಯಕಟ್ಟಿನ ಜಾಗಗಳಲ್ಲಿ ಲಾಭ ಮಾಡಿಕೊಂಡು ಅನುಕೂಲ ಮಾಡಿಕೊಂಡು ಅವರು ಶ್ರೀಮಂತಿಕೆಯನ್ನು ಪಡೆಯುವಂತ ಸಂದರ್ಭದಲ್ಲಿ ಒಬ್ಬ ರೈತನ ಮಗ, ಒಬ್ಬ ಹಳ್ಳಿಗಾಡಿನ ಮಗ, ಅದರಲ್ಲೂ ಕೋಲಾರದಂತ ಅತ್ಯಂತ ಶ್ರಮ ಪಡುವ ಜಿಲ್ಲೆ, ನಿಮ್ಗೆ ಗೊತ್ತಿರ್ಲಿ, ಯಾಕೆ ನಾನು ಬ್ಯೂರೋಕ್ರಾಟ್ ಆಗಿ ಇಪ್ಪತ್ನಾಲ್ಕು ವರ್ಷ ಕೆಲಸ ಮಾಡಿದ್ದೀನಿ, ಬ್ಯೂರೋಕ್ರಾಟ್ ಆಗಿ ಅಧಿಕಾರಿಯಾಗಿ ಅತ್ಯಂತ ಕಠಿಣ ಶ್ರಮ ಪಡುವಂತಹ ಜನಸಮುದಾಯ, irrespective of the caste and creed, ಅದು ಕೋಲಾರ. ಒಬ್ಬ I A S officer ಆಗ್ಬೋದು, ಕೆ ಎ ಎಸ್ ಆಫೀಸರ್ ಆಗ್ಬೋದು, ಒಬ್ಬ ಪ್ರಗತಿಪರ ರೈತ ಆಗ್ಬೋದು, ಒಬ್ಬ ಜನನಾಯಕ ಆಗ್ಬೋದು, ಆ ಜಿಲ್ಲೆಯಿಂದ ಬಹಳಷ್ಟು ಕಷ್ಟಪಟ್ಕೊಂಡು ಬರ್ತಾರೆ. ಒಮ್ಮೊಮ್ಮೆ ಅವರು ಊಟಕ್ಕೂ ಇಲ್ಲದಂತ ಸ್ಥಿತಿಲಿ ಬದುಕಿರಬಹುದು ಅಂತ ಅನ್ಸುತ್ತೆ. ನಾನು ಅವ್ರ ಡೀಟೇಲ್ ತಿಳ್ಕೊಂಡಿಲ್ಲ. ಆದ್ರೆ ಸಾಮಾನ್ಯವಾಗಿ ಕೋಲಾರ ಭಾಗದವರು, ಚಿಕ್ಕಬಳ್ಳಾಪುರ ಭಾಗದವರು ಬಹಳಷ್ಟು ಶ್ರಮಪಟ್ಟು ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಶ್ರೀಮಂತರಾಗಿ ಕೆಲಸ ಒಂದು ಅಭಿವೃದ್ಧಿಯನ್ನು ಕಾಣುವಂತ ಸಂದರ್ಭದಲ್ಲಿ ಮಾನ್ಯ ಮುನಿಯಪ್ಪನವರು ಹೇಳಿದ್ರು, ನೀವು ಸಹಾಯನೂ ಕೂಡ ಮಾಡ್ಬೇಕಪ್ಪ ಸಮಾಜಕ್ಕೆ ಅಂತ. ನಮ್ಮ ಎಂ ಎಲ್ ಅವರು ಕೂಡ ಹೇಳಿದ್ರು, ಸಮಾಜಕ್ಕೆ ಸಹಾಯ ಮಾಡುವ ಉದ್ದೇಶದಿಂದ ಈ ಒಂದು ಉದ್ಯಮಕ್ಕೆ ನೀವು ಕಾಲಿಡ್ತಾ ಇದ್ದೀರಿ ನಾರಾಯಣಗೌಡ್ರೆ, ಹೆಚ್ಚಿನ ಪ್ರಗತಿನ ಕಾಣಲಿ, ನಮ್ಮ ಸಹಕಾರ ಇದ್ದೇ ಇರುತ್ತೆ, ನೀವು ಒಳ್ಳೆಯ ಮನಸ್ಸನ್ನು ಇಟ್ಕೊಂಡು ಈ ಬಿಸ್ನೆಸ್ ಅನ್ನ ಮಾಡಿ. ಯಾಕೆಂದ್ರೆ ವ್ಯಾಪಾರ ಅಂದ್ರೆ ವ್ಯಾಪಾರ ಅಂದ್ರೆ ಸಾಮಾನ್ಯವಾಗಿ ಭಾರತೀಯ ಸಂಸ್ಕೃತಿನಲ್ಲಿ ನಾವು ಅನ್ಕೊಂತೀವಿ ವ್ಯಾಪಾರ ದ್ರೋಹ ಮಾಡ್ತಾರೆ ಹಾಗೆ ಅಂತ. ಈಗ ಇತ್ತೀಚೆಗೆ ಜನರಲ್ಲಿ ಅವೇರ್ನೆಸ್ ಬಂದು ಇಂತಹ ದ್ರೋಹದ ಕೆಲಸಗಳು ಕಡಿಮೆ ಆಗ್ತಾ ಇರೋದು ನಾವು ಕಾಣ್ತೀವಿ. ಆದ್ರೆ ನಾರಾಯಣಗೌಡರಿಗೆ ನಾವು ವಿಶೇಷವಾಗಿ ಆಸಕ್ತಿ ವಹಿಸಿ ಹೇಳುವಂಥದ್ದು ನಿಮ್ಮ ಕಾಯಕ. ಇದೊಂದು ಕಾಯಕ, it is also work. ರೈತ ಇರ್ಬೋದು, ರಾಜಕಾರಣಿ ಇರ್ಬೋದು, ಸನ್ಯಾಸಿ ಇರ್ಬೋದು, ಶಿಕ್ಷಕ ಇರ್ಬೋದು, ವಕೀಲ ಇರ್ಬೋದು, ನ್ಯಾಯವಾದಿ ಇರ್ಬೋದು, ಎಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, what ever it is, ನಮ್ಮ ನಮ್ಮ ಕಾಯಕದಲ್ಲಿ ನಾವು ನಿಷ್ಠೆಯನ್ನು ಇಟ್ಕೊಂಡಿದ್ರೆ ಪ್ರಗತಿ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಪ್ರಿಯಾ ಕೃಷ್ಣ ಅವರು ಇಡೀ ರಾಜ್ಯದ ಅತ್ಯಂತ ಚಿಕ್ಕ ವಯಸ್ಸಿನ ಎಂ ಎಲ್ ಎ ಅಲ್ವಾ? ಹಾ, ಅಂದ್ರೆ ನಿಷ್ಠೆ ಇದ್ದಿದ್ದಕ್ಕೋಸ್ಕರ, ಜನರ ಪರವಾಗಿ ಇದ್ದಿದ್ದಕ್ಕೋಸ್ಕರ. ಹಾಗೆ ಮುನಿಯಪ್ಪನವರು ಕೂಡ ಅಷ್ಟೇನೆ, ಹಿರಿಯ ಭಾರತೀಯ ಸಂಸದೀಯ ವ್ಯವಸ್ಥೆಯಲ್ಲಿ ಹಿರಿಯ ರಾಜಕಾರಣಿಯಾಗಿ ಇವತ್ತು ನೀವು ನಂಬ್ತಿರೋ ಇಲ್ವೋ, ಅವರು ಕೂಡ ನಮ್ಮ ರಾಜ್ಯದ ಮುಖ್ಯಸ್ಥನಾಗುವ ಒಂದು ಘನತೆಯನ್ನ, ಶಕ್ತಿಯನ್ನ ಇಟ್ಕೊಂಡಿರಂತವ್ರು, ಹೊಂದಿರಂತವ್ರು. ಈ ಒಂದು ಸಂದರ್ಭದಲ್ಲಿ ನಾನು ನಾರಾಯಣಗೌಡರಿಗೆ ಕಿವಿ ಮಾತು ಹೇಳುವಂಥದ್ದು, ನಿಮ್ಮ ಹತ್ರ ಬರುವಂತ ಕಸ್ಟಮರ್ಸ್ಗೆ, ಬೈಯರ್ಸ್ ಇರ್ಬೋದು ಅಥವಾ ಸೆಲ್ಲರ್ಸ್ ಇರ್ಬೋದು, ಅವರಿಗೆ ನೀವು ನಿಷ್ಠೆಯನ್ನ ಇಟ್ಕೋಬೇಕಾಗುತ್ತೆ. ನಿಮಗೆ ನೀವು ನಿಷ್ಠೆಯನ್ನು ಇಟ್ಕೊಳೋದಕ್ಕಿಂತಲೂ ಯಾರು ನಿಮ್ಮ ಹತ್ರ ಬೈ ಮಾಡ್ತಾರೆ, ಯಾರು ನಿಮಗೆ ಸೆಲ್ ಮಾಡ್ತಾರೆ, ಅವ್ರ ಜೊತೆನಲ್ಲಿ ನೀವು ನಿಷ್ಠಾವಂತರಾಗಿದ್ರೆ ನಿಮ್ಮ ವ್ಯಾಪಾರ ಚೆನ್ನಾಗಿ ಬೆಳೆಯುತ್ತೆ. ಭಗವಂತ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಹಾಗೂ ಮಹಾಮೇರು ಕಣ್ ಪಂಚಗಣಪತಿ ನಿಮ್ಗೆ ಹೆಚ್ಚಿನ ಶ್ರೇಯಸ್ಸನ್ನು ತರಲಿ. ಇಂತಹ ಘಟಕಗಳ ಸಂಖ್ಯೆ ಹೆಚ್ಚಾಗ್ಲಿ. ನಮ್ಮವರು ಹಳ್ಳಿಗರು ಕನ್ನಡಿಗರು, ನಮ್ಮವರು ಹಳ್ಳಿಗರು ಕನ್ನಡಿಗರು ಹೊಸ ಹೊಸ ಉದ್ಯಮಕ್ಕೆ ಬರಬೇಕು ಅಂತೇಳಿ ಅಪೇಕ್ಷೆ ಪಡ್ತಾ ಇದೀವಿ. ಈಗ ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ಉದ್ಯಮಿಗಳ ಸರ್ಕಲ್ನ ಮಾಡ್ಕೊಂಡು ಶಿಕ್ಷಣ ಕ್ಷೇತ್ರ, ಹಾಗೆ ರಿಯಲ್ ಎಸ್ಟೇಟ್ ಇರಬಹುದು, ಹಾಗೆ ಇದು ಇಂಡಸ್ಟ್ರಿಯಲ್ ಸೆಕ್ಟರ್ ಇರಬಹುದು, ಹಾಗೆ ಆರೋಗ್ಯ ಕ್ಷೇತ್ರ ಇರ್ಬೋದು, ಸಂಶೋಧನೆ ಇರ್ಬೋದು. ಈ ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಉದ್ಯಮಶೀಲತೆಯನ್ನು ಬೆಳೆಸಬೇಕು. ಯಾವುದೇ ಒಂದು ವರ್ಗಕ್ಕೆ ಸೀಮಿತ ಆಗಬಾರ್ದು ಈ ಉದ್ಯಮ ಕ್ಷೇತ್ರ. ಎಲ್ಲ ವರ್ಗದವರು ಕಾಲಿಡಬೇಕು, ಇನ್ವೆಸ್ಟ್ ಮಾಡಬೇಕು, ಧೈರ್ಯವಾಗಿ ದುಡಿಬೇಕು. ಬಂದಿದ್ರಲ್ಲಿ ನಾಲ್ಕು ಭಾಗ ಐದು ಭಾಗನ ಸಮಾಜಕ್ಕೆ ಅರ್ಪಣೆ ಮಾಡಿ ಅವರೂ ಬೆಳಿಬೇಕು, ಇನ್ನರನ್ನು ಇನ್ನ ಬೇರೆಯವ್ರನ್ನು ಕೂಡ ಬೆಳೆಸಬೇಕು. ಲೀವ್ ಅಂಡ್ let live ಅನ್ನೋ ಒಂದು ಅರ್ಥದಲ್ಲಿ ನಾವು ಈ ಒಂದು ನಾರಾಯಣಗೌಡರ ಐಶ್ವರ್ಯ ಗೋಲ್ಡ್ ಕಂಪನಿ ಎತ್ತರವತ್ತರವಾಗಿ ಬೆಳಿಲಿ, ಅನೇಕ ಘಟಕಗಳಾಗ್ಲಿ, ಶ್ರೀಸಾಮಾನ್ಯನಿಗೆ ಅವರ ಮನೆ ಬಾಗಿಲಲ್ಲಿ ಚಿನ್ನ ಕೊಳ್ಳುವಂತ ಅವಕಾಶ ಸಿಗ್ಲಿ, ಚಿನ್ನವನ್ನ ಕಷ್ಟಕ್ಕೆ ಮಾರುವಂತ ಅವಕಾಶ ಸಿಗ್ಲಿ, ಜನಸಾಮಾನ್ಯರಿಗೂ ಕೂಡ ಸಹಾಯ ಆಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಇಡೀ ಕುಟುಂಬಕ್ಕೆ ಆಯುರಾರೋಗ್ಯ ಐಶ್ವರ್ಯವನ್ನ ನೀಡಿ ಇನ್ನು ಹೆಚ್ಚಿನ ಶಕ್ತಿನ ನಮ್ಮ ಈ ಕರ್ನಾಟಕದ ಆರ್ಥಿಕ ವ್ಯವಸ್ಥೆಗೆ, ನಾರಾಯಣಗೌಡ ಅವರ ಪರ್ಸನಲ್ ಎಕಾನಮಿಗೆ ಐಶ್ವರ್ಯ ಗೋಲ್ಡ್ ಕಂಪನಿ ಮಾಡ್ತಾ ಇರ್ಬೋದು, but it will indirectly helps to Karnataka economy. Karnataka economy ನೀವು ನೋಡಿದ್ರಿ, ಗುಜರಾತ್, ರಾಜಸ್ಥಾನದವರೆಲ್ಲ ಇವತ್ತು ಅಭಿವೃದ್ಧಿ ಆಗ್ತಾ ಇದ್ದಾರೆ because of entrepreneurship. ಬಹಳ ಕರೇಜಿಯಸ್ ಎಂಟರ್ಪ್ರಿನರ್ಶಿಪ್ ಇದೆ. ನಮ್ಮ ಕನ್ನಡಿಗರಲ್ಲಿ ಹೂಡಿಕೆ ಮಾಡೋದು ಬಹಳ ಅನುಮಾನ, ಹೂಡಿಕೆ ಮಾಡಬೇಕು ಅಂದ್ರೆ ಎಲ್ಲಿ ಲಾಸ್ ಆಗ್ಬಿಡುತ್ತು ಅಂತ ಭಯ ಪಡ್ತಾರೆ. ಧೈರ್ಯ ಮಾಡೋರು ಬಹಳ ಕಡಿಮೆ ಇದ್ದಾರೆ, ಅದ್ರ ಇದರಲ್ಲೂ ರೇರ್. ಸೊ ಇದು ರೇರ್ ಇಂಡಸ್ಟ್ರಿ, ಚಿನ್ನದ ಮೇಲೆ ಹೂಡಿಕೆ ಮಾಡೋದು it is very rare industry ಅಂತವ್ರು ಬಂದಿರುವಂತದ್ದು ನಾರಾಯಣಗೌಡರು ಇದಕ್ಕೊಂದು ಸ್ಫೂರ್ತಿ ಆಗ್ಲಿ, ಒಂದು ಕಿಡಿ ಆಗ್ಲಿ, ಒಂದು ಬೆಳಕಾಗ್ಲಿ, ಅವ್ರ ಮನೆಯೂ ಕೂಡ ಬೆಳಗ್ಲಿ, ಗ್ರಾಹಕರು ಕೂಡ ಬೆಳಗ್ಲಿ, ಆರ್ಥಿಕ ವ್ಯವಸ್ಥೆಯು ಕೂಡ ಬೆಳಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಮತ್ತೊಮ್ಮೆ ಶುಭ ಕೋರಿ, ತಮ್ಮೆಲ್ಲರಿಗೂ ಕೂಡ ಶುಭ ಕೋರಿ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೀನಿ. ಜೈ ಶ್ರೀ ಗುರುದೇವ್.
ಇವತ್ತೇನು ತಾವೆಲ್ಲ ಪ್ರೀತಿಯಿಂದ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಇವತ್ತು ನಾರಾಯಣಗೌಡರು ಒಂದು ಐಶ್ವರ್ಯ ಗೋಲ್ಡ್ ಕಂಪನಿ, ಇದು ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅಂದ್ರೆ ಅಡ ಇಟ್ಟುಕೊಳ್ಳುವಂತ ಕಂಪನಿ ಎಲ್ಲ. ನಿಮ್ಮ ಚಿನ್ನವನ್ನು ಬೇರೆ ಯಾವುದೇ ಕಂಪನಿಯಲ್ಲಿ ಅಡ ಇಟ್ಟು ಹೆಚ್ಚು ಬಡ್ಡಿ ಕಟ್ತಾ ಇದ್ರೆ ಆ ಒಂದು ಹಣದ ಕೊರತೆ ಇದ್ದಾಗ ಐಶ್ವರ್ಯ ಗೋಲ್ಡ್ ಕಂಪನಿಗೆ ತಾವು ಫೋನ್ ಮಾಡಿದ್ರೆ ನಿಮ್ಮ ಚಿನ್ನವನ್ನು ಬಿಡಿಸಿ ನಾವು ಬೇರೆ ಒಂದು ಬ್ಯಾಂಕ್ನಲ್ಲಿ ಇಡೋದಕ್ಕೆ ನಮ್ಮ ಕಂಪನಿಯಿಂದ ಹಣ ಸಹಾಯ ಸಿಗ್ತದೆ. ಅಂದ್ರೆ ಕಂಪನಿಯಿಂದ ಹಣ ಸಹಾಯ ಅಂದ್ರೆ ಅದು ಉಚಿತವಾಗಿರೋದಿಲ್ಲ. ಕಂಪನಿಯ ನಿಯಮಗಳ ಸರ್ಕಾರದ ಒಂದು ಏನು ಕಾನೂನು ಚೌಕಟ್ಟಿನಲ್ಲಿ ರಾಜ್ಯ ಸರ್ಕಾರದಲ್ಲಿ ನಾವು ನೋಂದಣಿ ಮಾಡಿದ್ದೀವಿ.
ಆ ರಾಜ್ಯ ಸರ್ಕಾರದ ಒಂದು ಅನುಸೂಚನೆ ಮೇರೆಗೆ ಚಿನ್ನವನ್ನ ಬಿಡಿಸಿ ಮತ್ತು ಬೇರೆ ಬ್ಯಾಂಕಲ್ಲಿ ಇಟ್ಟು ನಮಗೆ ಆದಂತ ಒಂದು ಶುಲ್ಕವನ್ನ ಅದರ ಮೇಲೆ ನಾವು ಹಾಕುತ್ತೇವೆ. ಎರಡನೇದೇನಂತ ಹೇಳಿದ್ರೆ, ನಮಗೆ ಬಡ್ಡಿ ಕಟ್ಟಿ ಕಟ್ಟಿ ಜಾಸ್ತಿ ಆಗಿದೆ, ಈಗ ಬಡ್ಡಿ ಕಟ್ಟೋ ಪರಿಸ್ಥಿತಿಯಲ್ಲಿ ನಾವಿಲ್ಲ. ನಾವು ಚಿನ್ನವನ್ನ ಮಾರಾಟ ಮಾಡ್ತೀನಿ ಅಂದ್ರೆ ತಮ್ಮ ಮನಸ್ಫೂರ್ತಿಯಾಗಿ ಪ್ರೀತಿ ವಿಶ್ವಾಸದಿಂದ ಮಾತ್ರ ತಾವು ಮಾರಾಟ ಮಾಡ್ತೀನಿ ಅಂದ್ರೆ ಮಾತ್ರ ಐಶ್ವರ್ಯ ಗೋಲ್ಡ್ ಕಂಪನಿ ಆ ಚಿನ್ನವನ್ನ ಮಾರ್ಕೆಟ್ ದರ ಏನಿದೆ ಇವತ್ತು ಎಲ್ಲರಿಗೂ ಮೊಬೈಲಲ್ಲಿ ಗೊತ್ತು, ಕಂಪ್ಯೂಟರ್ ಅಲ್ಲೂ ಇಂಟರ್ನೆಟ್ ಅಲ್ಲಿ ಗೊತ್ತಿದೆ. ಆ ಒಂದು ಮಾರ್ಕೆಟ್ ದರಕ್ಕೆ ನಾವು ತಗೊಳ್ಳೋ ಅಂತ ಒಂದು ನಿರ್ಣಯವನ್ನ ನಾವು ತಗೊಂಡಿದ್ದೀವಿ. ಹಡ ಇಟ್ಟ ಒಂದು ಚಿನ್ನವನ್ನ ಬಿಡಿಸುವಂತದ್ದು ಒಂದು ಯೋಜನೆ, ಎರಡನೇದು ಚಿನ್ನವನ್ನ ತಗೊಳ್ಳುವಂತ ಒಂದು ಯೋಜನೆ. ಎರಡನೇದು ಐಶ್ವರ್ಯ ಗೋಲ್ಡ್ ಕಂಪನಿ. ಐಶ್ವರ್ಯ ಮತ್ತು ನಿಮ್ಮ ಚಿನ್ನಕ್ಕೆ ಎರಡೂ ಒಂದೇ ಅರ್ಥ ಇರ್ತದೆ. ನಾವು ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದ ಒಂದು ತೀರ್ಮಾನ ಏನಂತ ಹೇಳಿದ್ರೆ, ಐಶ್ವರ್ಯ ಅಂತ ಇಟ್ಟಿದ್ದೀರಿ, ನಾವು ಮುಂದೆ ಇರುವಂತ ಜನಗಳ ಐಶ್ವರ್ಯವನ್ನ ಕಳಿಯೋದ್ ಬೇಡ, ಚಿನ್ನವನ್ನು ಮಾರಾಟ ಮಾಡೋದೇ ಬೇಡ. ಆ ಚಿನ್ನ ನೀವು ಎಲ್ಲಿಟ್ಟಿದ್ದೀರಿ ಹೇಳಿ, ನಾವು ಬಿಡಿಸಿ ನಮ್ಮ ಕಂಪನಿಯಲ್ಲಿ ಇಟ್ಕೊಂಡು ಕಂತಿನ ರೂಪದಲ್ಲಿ ನೀವು ಕಟ್ಟಿ ನಿಮ್ಮ ಚಿನ್ನವನ್ನು ಕೂಡ ಬಿಡಿಸ್ಕೊಳ್ಳುವಂತ ಒಂದು ಯೋಜನೆಯನ್ನ ರೂಪಣೆ ಮಾಡಿದ್ದೀವಿ. ನಿಮ್ಮ ಚಿನ್ನವನ್ನ ಮಾರಬೇಡಿ ಒಂದೇ ಸ್ಲೋಗನ್ ಅಲ್ಲಿ ನಡೀತಾ ಈ ರಾಜ್ಯ ಮತ್ತು ರಾಷ್ಟ್ರಗಳಲ್ಲಿ ಚಿನ್ನವನ್ನ ಉಳಿಸ್ಕೊಳ್ಳಿ ಅಂತೇಳಿ ಐಶ್ವರ್ಯ ಕಂಪನಿ ಹೇಳ್ತಾ ಇದೆ. ನನ್ನ ಮದುವೆ ಆದಾಗ ನಾನ್ನೂರು ರೂಪಾಯಿ ಇತ್ತು ಒಂದು ಗ್ರಾಮ್ ಚಿನ್ನ, ಎರಡು ಸಾವಿರದ ಮೂರು ಅಂತ ಕಾಣುತ್ತೆ. ಇವತ್ತು ಒಂಬತ್ತಿಂದ ಹತ್ತು ಸಾವಿರಕ್ಕೆ ಹೋಗಿದೆ ಚಿನ್ನದ ಬೆಲೆ. ಬೆಳ್ಳಿ ಬೆಲೆ ಇದು ಜಾಸ್ತಿ ಆಗಿರೋದ್ರಿಂದ ನಾವು ಒಂದು ಗೋಲ್ಡ್ ಕಂಪನಿ ಇಟ್ಟಿರೋ ಉದ್ದೇಶ ಏನಂತ ಹೇಳಿದ್ರೆ, ಸಚಿವರು ಹೇಳಿದ್ರು, ಗುರುಗಳು ಹೇಳಿದ್ರು, ಬರೀ ಹಣ ಮಾಡೋದು ಒಂದೇ ಅಲ್ಲ ಉದ್ದೇಶ, ಸಮಾಜ ಸೇವೆ ಮಾಡಿ ಅಂತ. ಸಮಾಜ ಸೇವೆ ಒಂದು ಹಣ ಕೊಟ್ಟೆ ಮಾಡಬೇಕಾಗಿಲ್ಲ, ನಾವು ಮನುಷ್ಯರು ಸಹಕಾರ ಮಾಡಿದ್ರು ಸಹ ಸಹಾಯ, ಅದು ಸಮಾಜ ಸೇವೆ ಆಗತ್ತೆ. ಪ್ರತಿಯೊಬ್ಬರು ಸಹಾಯ ಸಹಕಾರ ಎರಡಕ್ಕೂ ವ್ಯತ್ಯಾಸ ಇದೆ. ಸಹಾಯ ಮನುಷ್ಯನ ಒಬ್ರಿಗೋ ಇಬ್ಬರಿಗೋ ನಾಲ್ಕು ಜನ ಇಲ್ಲ ಒಂದ್ ತಿಂಗಳು ಮಾಡ್ಬೋದು. ಸಹಕಾರ ಅನ್ನೋದು ಸಮಾಜ ಸೇವೆಯಲ್ಲಿ ನಿರಂತರವಾಗಿ ಮಾಡಬಹುದು ಅನ್ನೋದು ನಮ್ಮ ಉದ್ದೇಶವಾಗಿದೆ. ಕೆ ಎಚ್ ಮುನೀರ್ ಸಾಹೇಬ್ರು ಹೇಳ್ದಂಗೆ, ನಾನು ಮುಳಬಾಗಿಲು ತಾಲೂಕಲ್ಲಿ ಜನಿಸಿ ಕೋಲಾರ ವಿದ್ಯಾಭ್ಯಾಸ ಮುಗಿಸಿ ಬೆಂಗಳೂರಿಗೆ ಬಂದು ರೈತರ ಪರ ಹೋರಾಟ ಮಾಡಿ ಇದೇ ಬೊಮ್ಮಾಯಿ ಸಾಹೇಬರಿದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಸಹಾಯಧನ ಬಿಡುಗಡೆ ಆಗಿಲ್ಲ ಅಂತೇಳಿ ನಿರಂತರವಾಗಿ ನಾವು ಹೋರಾಟ ಮಾಡಿ ಹಾಲು ಉತ್ಪಾದಕರಿಗೆ ಸಹಾಯಧನವನ್ನು ಬಿಡುಗಡೆ ಬಿಡುಗಡೆ ಮಾಡಿಸುವಂತ ಕೆಲಸವನ್ನು ಸಹ ನಾನು ಮಾಡಿದ್ದೇನೆ. ಕನ್ನಡ ಪರ ಸಂಘಟನೆಗಳಲ್ಲಿ ಕನ್ನಡ ಪರ ನಾಡು ನುಡಿಗೋಸ್ಕರ ಹೋರಾಟಗಳು ಮಾಡಿದ್ದೇವೆ. ರಾಜ್ಯದ ಜನತೆ ಜೊತೆಯಲ್ಲಿ ನಾವಿದ್ದೇವೆ. ಅದೇ ರೀತಿಯಾಗಿ ಒಂದು ಸಮಾಜ ಸೇವೆಯಲ್ಲೇ ತೊಡಗಿಸ್ಕೊಂಡಿದ್ರೆ ನಮ್ಮ ಕುಟುಂಬನೂ ಅಭಿವೃದ್ಧಿ ಆಗ್ಬೇಕು. ಇವತ್ತಿನ ಇದರಲ್ಲಿ ಫಸ್ಟ್ ಕುಟುಂಬ ಚೆನ್ನಾಗಿರ್ಬೇಕು, ಗ್ರಾಮ ಚೆನ್ನಾಗಿರುತ್ತೆ. ಗ್ರಾಮ ಚೆನ್ನಾಗಿದ್ರೆ ನಮ್ಮ ಹೋಬಳಿ ತಾಲೂಕ್ ಚೆನ್ನಾಗಿರುತ್ತೆ. ತಾಲೂಕ್ ಆದ್ಮೇಲೆ ಜಿಲ್ಲೆ ಮತ್ತು ರಾಜ್ಯ. ನಾನು ಇಷ್ಟು ದಾಟ್ಕೊಂಡು ಬಂದಿದ್ದೀನಿ. ಗ್ರಾಮದಿಂದ ಹೋಬಳಿ, ಹೋಬಳಿಯಿಂದ ತಾಲೂಕು, ತಾಲೂಕಿಂದ ಕೋಲಾರ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯಕ್ಕೆ ಬಂದಿದ್ದೀನಿ. ಈ ರಾಜ್ಯಕ್ಕೆ ಬಂದ ಮೇಲೆ ಏನಾದ್ರೂ ಒಂದು ಒಳ್ಳೆ ಸಾಧನೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ರೈತರ ಪರ ಹೋರಾಟಗಳು ಮಾಡಿದ್ದೇನೆ. ಕೆಲವು ದಾಖಲೆಗಳು ಇದೆ. ಈಗೂ ಸಹ ಐಶ್ವರ್ಯ ಗೋಲ್ಡ್ ಕಂಪನಿಯಿಂದ ರಾಜ್ಯಕ್ಕೇನು ದೇಶಕ್ಕೇನು ಅಂತ ಹೇಳಿದ್ರೆ ನನ್ನ ಮಕ್ಕಳಿಗೆ ಹೇಳಿರೋದು ಒಂದೇ, ಬರೀ ಹಣ ಮಾಡೋ ಉದ್ದೇಶ ಒಂದೇ ಅಲ್ಲ. ಐಶ್ವರ್ಯ ಗೋಲ್ಡ್ ಕಂಪನಿಗೆ ಏನೇ ಲಾಭ ಬಂದ್ರು ನೀವು ಮೂಡಲ ಬಾಗಿಲಿಂದ ಹಿಡಿದು ನಮ್ಮ ರಾಜ್ಯ ಮೂಲೆ ಮೂಲೆಯಲ್ಲೂ ಕೂಡ ಕೋಟಿ ನಾಟಿ ಅಂತೇಳಿ ಪರಿಸರವನ್ನು ಉಳಿಸೋ ಕೆಲಸ ನೀವು ಮಾಡಬೇಕು ಅಂತೇಳಿ ನನ್ನ ಮಕ್ಕಳಿಗೆ ಅದನ್ನ ನಾನು ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ಪರಿಸರ ಬಹಳ ಕೆಟ್ಟೋಗ್ತಾ ಇದೆ. ಅದಕ್ಕೆ ಕೋಟಿ ನಾಟಿ ಅಂತ ಹೇಳಿದ್ರೆ ಒಂದು ಕೋಟಿ ಗಿಡಗಳನ್ನ ನಾಟೋ ಯೋಜನೆ ಐಶ್ವರ್ಯ ಗೋಲ್ಡ್ ಕಂಪನಿ ಮೊದಲನೇ ಹೆಜ್ಜೆಗೆ ಇಡ್ತಾ ಇದೆ. ಹಣ, ಅಂತಸ್ತು, ಆಯುಸ್ಸು ಎಲ್ಲ ಮುಗಿದೋಗುತ್ತೆ. ಸಾಲದ ಮರ ತಿಮ್ಮಕ್ಕ ಅವರು ಮಾಡಿರೋ ಸಾಧನೆ ದೇಶಕ್ಕೆ ಮುಟ್ಟಿದೆ. ನಾವು ಮಾಡೋ ಸಾಧನೆ ಕನಿಷ್ಠ ನಮ್ಮ ಕೋಲಾರ ಜಿಲ್ಲೆ ರಾಜ್ಯಕ್ಕಾದ್ರೂ ಮುಟ್ಟಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಪ್ರತಿಯೊಂದು ಕಡೆ ನಮ್ಮ ಒಂದು ಕಂಪನಿಯ ಲಾಭದಲ್ಲಿ ಒಂದು ಪರ್ಸೆಂಟ್ ಅನ್ನು ಎತ್ತಿಟ್ಟು ಪ್ರತಿ ಹಳ್ಳಿಗಳಲ್ಲೂ ಕೂಡ ಗಿಡ ಮೆಟ್ಟುವಂತ ಕೆಲಸವನ್ನು ಮಾಡಬೇಕು ಅಂತ ನನ್ನ ಮಕ್ಕಳಿಗೆ ಇದನ್ನು ತಿಳಿಸ್ಕೊಟ್ಟಿದ್ದೇನೆ. ಕಂಪನಿಯಲ್ಲೂ ರೂಲ್ಸ್ ಅನ್ನೋದನ್ನು ಮಾಡಿದ್ದೆ. ಎರಡನೇದೇನಂತ ಹೇಳಿದ್ರೆ, ನಮ್ಮ ಒಂದು ಹಣ ಮಾಡೋ ಯೋಜನೆ ಯಾವುದೇ ರೀತಿಯಾದಂಥ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿಲ್ಲ, ಬೈನರಿ ಸಿಸ್ಟಮ್ಗಳಲ್ಲಿಲ್ಲ. ನೇರ ವ್ಯಾಪಾರದಲ್ಲಿ ಐಶ್ವರ್ಯ ಗೋಲ್ಡ್ ಕಂಪನಿಯಲ್ಲಿ ನಿಮ್ಮ ಚಿನ್ನ ಇದ್ದರೆ ನಾವು ಬಿಡಿಸಿ ಬೇರೆ ಕಡೆ ಇಡುತ್ತೀವಿ ಅಂತ ಹೇಳಿದ್ದೀವಿ. ಎರಡನೇದಾಗಿ ಅದೇ ತರ ಐಶ್ವ ಅಶ್ವಸೂರ್ಯ ಚೀಟ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನ ಇವತ್ತು ಒಂದು ಉದ್ಘಾಟನೆಯೂ ಆಗಿದೆ. ಇವತ್ತು ರಾಜ್ಯದಲ್ಲಿ ಸುಮಾರು ಚಿಟ್ ಫಂಡ್ ಕಂಪನಿಗಳಿದೆ.
ನಮ್ಮದು ಇರಬೇಕು ಅನ್ನೋ ಒಂದು ಉದ್ದೇಶದಲ್ಲಿ I Ashwasurya Chits Private Limited, Aishwarya Chits Private Limited ಹೆಸರು ಸಿಕ್ಕದ ಕಾರಣ ಐಶ್ವರ್ಯ ಚೀಟ್ಸ್ ಪ್ರೈವೇಟ್ ಲಿಮಿಟೆಡ್ ಮಾಡಿದ್ದಾಯ್ತು. ಮೂರನೇದು ಐಶ್ವರ್ಯ ಕೃಷಿ ಫಾರಮ್ಸ್ ಪ್ರೈವೇಟ್ ಲಿಮಿಟೆಡ್. ಐಶ್ವರ್ಯ ಕೃಷಿ ಫಾರಂ ಪ್ರೈವೇಟ್ ಲಿಮಿಟೆಡ್ ಉದ್ದೇಶ ಏನಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಜನಗಳಿಗೆ ಆರೋಗ್ಯ ಕೊಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆರ್ಗಾನಿಕ್ ಬೆಳೆಸಬೇಕು ಅಂತೇಳಿ ನಮ್ಮ ಸ್ವಂತ ಒಂದು ಆಸ್ತಿಯಲ್ಲೇ ಅದನ್ನ ಪ್ರಯೋಗ ನಡೀತಾ ಇದೆ. ಎರಡನೇದು, ಮುಳಬಾಗಲ ಹತ್ರ ಕುರಿ ಮತ್ತು ಮೇಕೆ ಸಾಗಾಣಿಕೆ ಕೇಂದ್ರಗಳಿವೆ. ಇವತ್ತೊಂದು ಐನೂರು ಮರಿ ಮೇಯಿಸುವಂತ ಒಂದು ದೊಡ್ಡ ಶೆಡ್ ಅನ್ನು ಹಾಕಿದ್ದೀವಿ. ಇವತ್ತು ನಾನೂರು ನಾನೂರ ಐವತ್ತು ಸದಸ್ಯರು ಅದರಲ್ಲಿ ಇದ್ದಾರೆ. ನಮ್ಮ ಮರಿಗಳು ನಾವು ಬಿಡ್ತೀವಿ, ನೀವು ಮೇಯಿಸ್ಕೊಡಿ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಬಿಟ್ಟಿದ್ದಾರೆ. ಅದೊಂದು ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಗಳೆಲ್ಲ ಅನುಷ್ಠಾನಕ್ಕೆ ತರೋದಕ್ಕೆ ನನ್ನ ಗುರುಗಳು ಹೇಳೋದಂಗೆ ಹಳ್ಳಿಯಿಂದ ಮೆಟ್ಲು ಹತ್ತಿ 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 ಬಂದು ಇವತ್ತು ರಾಜ್ಯದಲ್ಲಿ ತಮ್ಮ ಮುಂದುಗಡೆ ಒಂದು ಪ್ರೀತಿ ವಿಶ್ವಾಸದ ನಿಂತು ನಿಮ್ಮ ಮುಂದುಗಡೆ ಮಾತಾಡೋದಕ್ಕೆ ಆಸಕ್ತಿ ಏನಂತ ಹೇಳಿದ್ರೆ ನನ್ನ ಕುಟುಂಬದ ಶಕ್ತಿ. ನಾನು ಆಚೆ ಹೋಗ್ಬೇಕು, ವ್ಯಾಪಾರ ಮಾಡಬೇಕು, ಸಮಾಜ ಸೇವೆ ಮಾಡ್ಬೇಕಂದ್ರೆ ಮೊದಲನೇ ಆದ್ಯತೆ ಕೊಟ್ಟಿದ್ದು ನಮ್ಮ ಶ್ರೀಮತಿಯವರು. ಎರಡನೇ ಆದ್ಯತೆ ಕೊಟ್ಟಿದ್ದು ನನ್ನ ಮಕ್ಕಳು. ನನ್ನ ಮಕ್ಕಳು ವಿದ್ಯಾಭ್ಯಾಸ ಮಾಡುವಾಗ ಕೇಳಿದೆ, ಏನಾಗ್ಬೇಕು ಅನ್ಕೊಂಡು, ಡಾಕ್ಟರ್, ಇಂಜಿನಿಯರ್ ಅಂತ. ಇಲ್ಲಪ್ಪ, ನಾವ್ ಅದೆಲ್ಲ ಆಗೋದಿಲ್ಲ, ನಾವು ಸಮಾಜ ಸೇವೆಯಲ್ಲೇ ತೊಡಗಿಸ್ಕೊಳ್ತೀವಿ ಅಂತೇಳಿ ನನ್ನ ಮಗಳು ಇವತ್ತು ಸಿ ಎ ಮಾಡಿ ನೀವು ಮಾಡಿರುವಂತ ಕಂಪನಿಗಳನ್ನ ನಾನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ ಅಂತ ಧೈರ್ಯ ತುಂಬಿ ಇವತ್ತು ಸಿ ಎಗೆ ಹೋಗಿದ್ದಾರೆ. ನನ್ನ ಮಗನ್ ಕೇಳಿದಾಗ, ಅಪ್ಪ ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಆಗ್ಬಿಟ್ರೆ ಆಗಲ್ಲ, ನಾನು ಸಮಾಜ ಸೇವೆಯಲ್ಲಿ ಬರಬೇಕು ಅಂತೇಳಿ ಒಂದು ಗ್ರಾಜುಯೇಷನ್ ಮುಗಿಸಿ ಲಾಗೆ ಇವತ್ತು ಕಾಲಿಟ್ಟಿದ್ದಾರೆ ಎಂ ಎಸ್ ರಾಮಯ್ಯ ಕಾಲೇಜಲ್ಲಿ. ತಮ್ಮ ಇಲ್ಲಿ ಬಂದಿರುವಂತ ಎಲ್ಲ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ, ಕುಟುಂಬದ ಮೇಲೆ ಇರ್ಲಿ ಅಂತ ಹೇಳುತ್ತಾ, ನಮಗೆಲ್ಲರಿಗೂ ನೀವೆಲ್ಲ ಶುಭ ಕೋರಿದ್ದಕ್ಕೆ ಮನಸ್ಫೂರ್ತಿಯಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ತೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.